ಶಹಾಪುರ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸಾಕಷ್ಟು ಜನ ಹಮಾಲರಿದ್ದರೂ ಕೂಡ ಅವರಿಗೆ ಸಂಘ ರಚನೆ ಆಗದೆ ಇವತ್ತು ಸರ್ಕಾರದ ಸೌಲಭ್ಯ ಇರದ ಕಾರಣ ಇವತ್ತು ಪೂರ್ವಭಾವಿ ಸಭೆಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಹಮಾಲರ ಸಂಘ ಮಾಡಲು ನಿರ್ಧರಿಸಿರ್ತಕ್ಕಂಥದ್ದು. ಈ ಪೂರ್ವಭಾವಿ ಸಭೆಯಲ್ಲಿ ಒಳ್ಳೆ ಬೆಳವಣಿಗೆ. ಈ ಸರ್ಕಾರದಿಂದ ಸೌಲಭ್ಯ ಇವರ ಮನೆ ಬಾಗಿಲಿಗೆ ಮುಟ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಸಂಘ ರಚನೆ ಆದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಅವರಿಗೆ ಪ್ರತಿಯೊಬ್ಬರಿಗೆ ಇಂಡಿವಿಜುವಲ್ ಕಾರ್ಡ್ಗಳು ಮಾಡುವಂಥ ವ್ಯವಸ್ಥೆಗೆ ಮುಂದಾಗ್ತೀವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅದಕ್ಕೇನಾಗಲ್ಲ ಅಂದ್ರೆ ನಾವು ಇರ್ತೀವಿ. ಸಣ್ಣ ಸಣ್ಣ ವಿಷಯಗಳನ್ನು ಮನಸ್ತಾಪ ಮಾಡ್ಕೊಂಡು ಕೆಟ್ಟದಕ್ಕೆ ಬಳಸ್ಕೊಂತ ಹೋಗ್ಬಾರ್ದು, ಆಗಬಾರ್ದು. ಇವತ್ತು ಏನು ಕುಂತಿರಲ್ಲ ನೀವು ಬದಲಾವಣೆ ಸಮಯ, ಬಟ್ ಏರು ಸಾಬ್ ಇರ್ಬೇಕಾಗಿತ್ತು. ಭಾಳ ಖುಷಿ ಪಡ್ತಾರೆ. ಯಾಕಂದ್ರೆ ಬಸ್ ಇಲ್ಲ ಅವಾಗ, ರಸ್ತೆ ಇಲ್ಲ, ಫೋನ್ ಇಲ್ಲ, ಹಳ್ಳಿ ಹಳ್ಳಿ ತಿರುಗಾಡ್ದಿನ ಹುಡುಗಾಟನ್ರಿ. ವಾಲ್ ಪೋಸ್ಟರ್ ಮಾಡಿ VRL ಹಾಕಿ ನೋಡಪ್ಪ ಅಂತ ಹೇಳ್ತಾರೆ ನನಗೆ. VRL ತೊಗೊಂಡ್ ಕೇಸಿ ನಾವು ವಾಲ್ ಪೋಸ್ಟರ್ ಹಚ್ಚಿದವ್ರು. ನಾವು ವಾಲ್ ಪೋಸ್ಟರ್ ಹಚ್ಚಿದಾಗ ಹಚ್ಚಬೇಡ ಅಂತ ಅನ್ನೋದು ಕೆಲವರು ಫೋನ್ ಹಾಕಿದ್ರು. ಸಣ್ಣ ಕೆಲಸ ಮಾಡಿಲ್ಲ, ಇದು ಸಣ್ಣ ವಿಷಯ ಅಲ್ಲ. ಈಗೆಲ್ಲ ತಾವು ಮೊಬೈಲ್ದಾಗ ಈಗ ನಾವು ಮಾತಾಡಿದಲ್ಲಿ ದಿಲ್ಲಿ ಹೋತು. ಹಿಂಗೆ ಮಾಡ್ಲಕತ್ತಾರ ಅಂತಂದ್ರೆ ಬಾರಿ ಚಲೋ ಕುಂತಾರ. ಮತ್ತೆ ಈಗ ಕುಡ್ದವ್ರು ಬೈತದ ಅಂದ್ರಿಕೆಗ ಮೂರ್ತಿ ಕುಡ್ಸ್ಲಕತ್ತೀವಿ, ಚಲೋ ಐತೆ ಬಿಂದವಾರ್ದು. ಮುಂದೆ ಮುಂಜಾನೆ ಅಂದ್ರಿಕೆ ಸಂಜೆ ಕಿಂಬ್ರಿಕ್ಲೆ ಅಂದಾವ ಸಾಕು. ಮುಂಜಾನೆ ಚಲೋ ಇರ್ತಿರ್ಲ, ಸಂಜೆ ಕೂಡ ಉಲ್ಟಾ ಉಲ್ಟಾ ಮಾತಾಡ್ತೀವಿ. ಅಷ್ಟು ಸಿಟ್ಟು ಮನುಷ್ಯ. ಕರೆಸಿ ಕೇಸಿ ಉದ್ಘಾಟನೆ ಮಾಡಿಸಿ ಅದರ ಸೌಲಭ್ಯಗಳನ್ನು ನನಕ್ಕಿಂತ ಹೆಚ್ಚಿಗೆ ಅವ್ರ ಕೈಲಿ ಹೇಳಿಸ್ತೀನಿ. ನಾ ಕೆಲಸ ಮಾಡಿಸ್ಕೊಡ್ಲಕ್ಕ ನಾನು ನಿಮ್ಮ ಜೊತೆಗಿದ್ದು ಮಾಡ್ತೀನಿ ಅಂತೇಳಿ.
ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಕೂಡ ವೇದಿಕೆ ವತಿಯಿಂದ ತಮ್ಮೆಲ್ಲರ ವತಿಯಿಂದ ತುಂಬ ಹೃದಯ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಅವರ ಕಾರ್ಯಕ್ಕಾಗಿ ಮತ್ತು ನಮ್ಮ ಕೋಲಿ ಕಬ್ಬಲಿಗ ಸಮಾಜಕ್ಕೆ ಒಳ್ಳೆಯ ಒಂದು ವಿಚಾರಗಳನ್ನ ಮತ್ತು ಮಾರ್ಗಗಳನ್ನ ಹಾಕಿಕೊಟ್ಟು ಸುದೀರ್ಘವಾಗಿ ನಮ್ಮ ಸಮಾಜವನ್ನ ಮುನ್ನಡೆಸುವಲ್ಲಿ ಅಪಾರವಾದಂತಹ ಕೊಡುಗೆಯನ್ನು ವಿಠ್ಠಲ್ ಹೇರೂರ್ ಅವರಿಗೆ, ಉಮೇಶ್ ಕೆ ಮುದ್ನಾಳ್ ಅಣ್ಣವರಿಗೆ, ರಾಯಪ್ಪ ಸಾಲಿಮನಿ ಅಣ್ಣವರಿಗೆ, ನಿರಂತರ ಹೋರಾಟಗಾರರು, ಹಗಲಿರುಳು ಎನ್ನದೇ ಸಮಾಜಕ್ಕಾಗಿ ದುಡಿಯುವಂತ ಶ್ರಮಜೀವಿ, ನಮ್ಮ ಸಮಾಜವನ್ನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತೆ ಸಮಾಜವನ್ನ ಸಂಘಟಿಸಿ ಕಲ್ಯಾಣ ಕರ್ನಾಟಕದಲ್ಲಿ ಕೋಲಿ ಕಬ್ಬಲಿಗ, ಟೋಕ್ರಿ ಕೋಲಿ ಈ ಪದಗಳಿಗೆ ಒಂದು ಮಹತ್ವವನ್ನು ತುಂಬಿ ಬೆನ್ನೆಲುಬಾಗಿ ನಿಂತಿರುವಂತದ್ದು ನಮ್ಮ ಕೋಲಿ ಕಬ್ಬಲಿಗ ಸಮಾಜ. ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ಬೇಕು ನಾವು. ನೀವು ಶಾಪುರ್ನ ಯಾವುದೇ ಏನಂದ್ರೆ ಅಂಗಡಿಯಲ್ಲಿ ಹೋಗ್ರಿ, ನೀವು ಯಾವುದೇ ಒಂದು ಚೀಲ ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದೆ ಅಂದ್ರೆ ಅದು ನಮ್ಮ ಕೋಲಿ ಕಬ್ಬಲಿಗ ಸಮಾಜದ ಬೆನ್ನಿನ ಆ ಶ್ರಮದಿಂದ ಒಂದು ಇವತ್ತೇನಂದ್ರೆ ಒಂದು ಕೂಲಿ ಕೆಲಸ ನಡೀತಾ ಇದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ. ಆದ್ರೆ ಇವ್ರ ಬೆವರಿಗೆ ಇವತ್ತು ಯಾವುದೇ ಕೂಡ ಫಲ ಸಿಗ್ತಾ ಇಲ್ಲ. ಇದು ನಮಗೆ ಬಹಳ ನೋವಿನ ಸಂಗತಿ. ಯಾಕಂದ್ರೆ ಅವ್ರು ದುಡಿದು ಇವರೆಲ್ಲ ತಮ್ಮ ರಕ್ತವನ್ನ ತಮ್ಮ ಬೆವರನ್ನ ಹರಿಸಿ ಆ ಒಂದು ಚೀಲಗಳನ್ನು ಹೊರೋದ್ರ ಮೂಲಕ ಏನಾದ್ರು ಮಹಡಿಗಳು ಇವತ್ತು 2 ಅಂತಸ್ತು 3 ಅಂತಸ್ತು ಮಹಡಿಗಳನ್ನ ಬರೇ ಏನಾದ್ರು ತಮ್ಮ ಬೆನ್ನಿನ ಮೇಲೆ ಕ್ವಿಂಟಲ್ ಗಟ್ಟಲೆ ಹೊತ್ಕೊಂಡು ಇರ್ತಾರೆ, ಅಲ್ಲಿ ಮ್ಯಾಲ ಹಾಕಿ ಬರುವಂತ ಶಕ್ತಿ ನಮಗೇನಂತಾರೆ ಇವತ್ತು ನಮ್ಮ ಕೋಲಿ ಕಬ್ಬಲಿಗ ಸಮಾಜ.
ಶಾಪೂರ್ ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಹಮಾಲರ ಸಂಘ ಹೊಸದಾಗಿ ಮಾಡ್ತಾಯಿದ್ದೀವಿ. ಎಲ್ಲರೂ ನನ್ನ ಹಮಾಲಿ ಬಾಂಧವರಿಗೆ ಕೇಳೋದೇನೆಂದರೆ, ಒಕ್ಕಟ್ಟಿನಲ್ಲಿ ಚಂದನಾಗಿ ನಡ್ಸ್ಕೊಂತ ಹೋದಕ್ಕೆ ಸರ್ಕಾರ ಸೌಲಭ್ಯ ಸಿಗುತ್ತದ, ನಿಮಗೆ ಜವಾಬ್ದಾರಿ ಕಾರ್ಡ್ ಬರ್ತಾವ.
ಸರ್ಕಾರ ಸೌಲಭ್ಯ ಸಿಗಬೇಕು.
ಮುಂದೆ ಮತ್ತೆ ಏನಂದ್ರೆ ಸರ್ಕಾರಲೇಸಿಂದ ಬೇಕಾದ್ರೆ ನಮ್ಮ ಜೊತೆಗೆ ಅಣ್ಣವ್ರು ಇರ್ತೀವಿ ಅಂತ ಹೇಳ್ಯಾರ. ನಾವೆಲ್ಲರೂ ಒಕ್ಕಟ್ಟಿಲೇಸಿಂದ ಅಣ್ಣವ್ರು ನಡ್ಕೊಂಡು ಹೋದ್ರೆ ಅವಾಗ ನಮಗೆಲ್ಲ ಲೈಸೆನ್ಸು ಆಗ ನಮ್ಮ ಸಂಘ ರಿನಲ್ ಎಲ್ಲ ಆಗ ಕೆಲಸವನ್ನು ಆಗ್ತಾವಂತ ಅಣ್ಣವ್ರು ಹೇಳಿದಾರೆ.
ನಿಮ್ಮ ಹೆಸರು?
ಮಲ್ಲು ಹೇಳಕ್ಕೆ.
ರೈಟ್, ನೀವು ಆ ಕಡೆ ತಿರುಗಿ.
ನಮ್ಮ ಶಾಪುರ ತಾಲೂಕದಲ್ಲಿ ಅಮಲಿ ಮಾಡಿ ನಾವು ಬದುಕವ್ರಿ. ಏನು ಹುಡುಗರಿಗೆ ಮಕ್ಳಿಗೆ ಸಾಲಿ ಇಲ್ಲ, ಒಂದು ನಮ್ಮ ಆಧಾರ್ ಕಾರ್ಡ್ ಇಲ್ಲ, ಒಂದು ಮನೆ ಇಲ್ಲ, ಸರ್ಕಾರದಲ್ಲಿ ಸೌಲಭ್ಯ ನಮ್ಗೆ ಏವನೇ ಇಲ್ಲ ರೀ. ಆಯ್ತು, ದುಡಿಬೇಕು, ಉಣ್ಬೇಕು, ಮಕ್ಕಳು ಏನದ ತಂದು ಹಾಕೋದಕ್ಕೆ ಸಾಲಿ ಇಲ್ಲ, ಸಂವಿಧಾನ ಇಲ್ಲ ನಮಗೆ.
ಅಂದ್ರೆ ಈಗ ಸೌಲಭ್ಯ ಬೇಕು ನಿಮ್ಗೆ ಸರ್ಕಾರದಿಂದ.
ಸರ್ಕಾರದಲ್ಲಿ ಸೌಲಭ್ಯ ಬೇಕು ರೀ ನಿಮ್ಗೆ.
ನಿಮ್ಮ ಹೆಸರು?
ಪಿಲ್ಲಪ್ಪ ರೀ.
ರೈಟ್.